ಹಾಯ್ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ತಾಂಡವ್ ಹೇಳ್ತಾನೆ ಭಾಗ್ಯಂಗೆ, ಭಾಗ್ಯ ಮತ್ತು ಹೊಸ ನಾಟಕ ಶುರು ಮಾಡಬೇಡ ನೀನು ಅಂತಾನೆ. ಆಗ ಭಾಗ್ಯ ಹೇಳ್ತಾಳೆ, ನಾನು ನಾಟಕ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ, ನಿಮ್ಮ ಕಳ್ಳಾಟ ಮತ್ತು ನಿಮ್ಮ ಮದುವೆ ಎರಡೂ ನಿಲ್ಸೋಕೆ ಬಂದಿರೋದು ನಾನು ಮನೆ ಇಲ್ಲಿಗೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಸಿಟ್ಟಲ್ಲಿ ಭಾಗ್ಯನ ಕುತ್ತಿಗೆ ಒತ್ತಿ ಹಿಡಿತಾನೆ. ಒತ್ತಿ ಹಿಡ್ಕೊಂಡು, ಏ ಭಾಗ್ಯ, ನೀನು ಆಡಿದ್ದೆ ಆಟ ಅಂದ್ಕೊಂಡಿದ್ಯಾ ಇಲ್ಲಿ? ಏನು ನಿಮ್ಮ ಅತ್ತೆ ಮಾವ ನಿನ್ನ ತಾಳಕ್ಕೆ ಕುಣಿತಾರಂತ ನಾನು ನಿನ್ನ ತಾಳಕ್ಕೆ ಕುಣಿತಿದ್ಯಾ ಅಂತ ಹೇಳಿ ಅವಳ ಮೇಲೆ ಕೈ ಮಾಡಿ ಕೈ ಮಾಡಿ ಮತ್ತೆ ಕುತ್ತಿಗೆ ಒತ್ತಿ ಹಿಡಿತಾನೆ. ಈ ಮದುವೆ ನಿಲ್ಲಿಸ್ತೀನಿ ಈ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ್ರೆ ಬಿಡೋದು ಯಾರು, ನಾನು ನೋಡ್ತೀನಿ ನೀನು ಹೇಗೆ ಆ ನನ್ನ ಮದುವೆ ನಿಲ್ಲಿಸ್ತೀಯಾ ಅಂತ ಹೇಳಿ ತಾಂಡವ್ ಭಾಗ್ಯನ ಹತ್ರ ಕೂಗಾಡ್ತಾನೆ. ಆಗ ಪೊಲೀಸ್ ಬಂದು ನಾನು ನಿಲ್ಲಿಸ್ತೀನಿ ಅಂತ ಬರ್ತಾರೆ. ಯಾರು ಎಷ್ಟು ಬಿಡಿಸಿದ್ರು ತ ಅವ್ನ ಕುತ್ತಿಗೆ ಹಿಡ್ದಿರೋದು ಬಿಡೋದಿಲ್ಲ ತಾಂಡವ್. ಪೊಲೀಸ್ ಬರೋಕ್ಕೂ ಅವಳು ಕುತ್ತಿಗೆನ ಬಿಟ್ಬಿಡ್ತಾನೆ, ಭಾಗ್ಯ ಕುತ್ತಿಗೆನ. ಏನೋ ಫ್ಯಾಮಿಲಿ ಮ್ಯಾಟ್ರು ಸಾಲ್ವ್ ಮಾಡ್ಕೊಳ್ಳಿ ಅಂದ್ಕೊಂಡು ಒಳಗಡೆ ಬಿಟ್ಟರೆ ಹೆಣ್ಮಗು ಮೇಲೆ ಕೈ ಮಾಡ್ತೀಯ ಅಂತ ಹೇಳಿ ಪೊಲೀಸು ತಾಂಡವ್ ಬೈತಾರೆ. ಆಗ ತಾಂಡವ್ ಪೊಲೀಸಿಗೆ ಹೇಳ್ತಾನೆ, ಮೇಡಮ್ ನಿಮ್ಗೆ ಏನು ವಿಷಯ ಗೊತ್ತಿಲ್ಲದೆ ನೀವೇನೇನೋ ಮಾತಾಡಬೇಡಿ ಅಂತಾನೆ. ಆಗ ಪೊಲೀಸ್ ಹೇಳ್ತಾರೆ, ವಿಷಯ ಎಲ್ಲಾಗಿ ಗೊತ್ತಾಗಿಯೇ ನಾನು ಮಾತಾಡ್ತಾ ಇರೋದು. ಮತ್ತು ಭಾಗ್ಯಂಗೆ ಹೇಳ್ತಾರೆ, ಭಾಗ್ಯ ಕಂಪ್ಲೇಂಟಲ್ಲಿ ಇವ್ನು ನನ್ನ ಮೇಲೆ ನಿನ್ನ ಮೇಲೆ ಕೈ ಮಾಡಿದ್ದಾನೆ ಅಂದ್ಕೊಂಡು ಸೇರಿಸ್ಕೊಂಡು ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾರೆ. ತಾಂಡವನ ತಾಂಡವನ ಒಳಗಡೆ ಹಾಕೋ ಜವಾಬ್ದಾರಿ ನಂದು ಅಂತ ಹೇಳ್ತಾರೆ. ಆಗ ತಾಂಡವ ಅಪ್ಪ ಹೇಳ್ತಾರೆ ಪೊಲೀಸ್ ಹತ್ರ, ಮೇಡಮ್ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಕುಸುಮನೂ ಹೇಳ್ತಾಳೆ, ಹೌದು ಮೇಡಮ್, ಸಾಕ್ಷಿಗೆ ನಾನಿದ್ದೀನಿ, ಇವನು ನನ್ನ ಸೊಸೆಗಾಗ ಕೈ ಮಾಡಿದ್ದಾನೆ, ಹೆದರ್ಸ್ತಾನೆ, ಬಿಡ್ಸೋಕೆ ಹೋದರೆ ನಮ್ಮನ್ನು ಮನೆಯಿಂದ ಹೊರಗೆ ಹಾಕ್ತಾನೆ ಅಂತ ಹೇಳಿ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಅದು ಸಾಲದು ಅಂತ ರಾತ್ರಿಯಾಗಿ ಬೆಳಗಾಗೋಕ್ಕೂ ಮುಂಚೆನೇ ಇನ್ಯಾವಳನ್ನ ಕಟ್ಕೊಳಕ್ಕೂ ಹೊರಟಿದ್ದಾನೆ ಇವನು ಅಂತಾಳೆ. ನಡಿ ನೀನು ಸ್ಟೇಷನಿಗೆ, ನಿಂದು ಎರಡನೇ ಮದುವೆ ಹುಚ್ಚು ನಾನು ಇವತ್ತು ಬಿಡಿಸೇ ಬಿಡಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ಭಾಗ್ಯನಿಗೆ ಹೇಳ್ತಾರೆ, ನಿಂದು ನಿಂದು ಕಂಪ್ಲೇಂಟ್ ಇದೆಯಾ, ಅದರೊಟ್ಟಿಗೆ ನಿನ್ನ ಮೇಲೆ ಕೈ ಮಾಡ್ತಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಬಿಡು ಅಂತಾರೆ. ಇವನು ನೋಡಿ ಇನ್ಯಾವ ಗಂಡಸು ಹೆಂಡತಿ ಮೇಲೆ ಕೈ ಮಾಡಬಾರ್ದು, ಆ ಥರ ಮಾಡ್ತೀನಿ ನಿನಗೆ ಅಂತಾರೆ. ಮತ್ತೆ ತಾಂಡವ ಕೇಳ್ತಾರೆ, ಯಾಕೆ ನಿನಗೆ ಗೊತ್ತಿಲ್ವಾ ಹೆಂಡತಿ ಮೇಲೆ ಕೈ ಮಾಡಬಾರ್ದು, ದೈಹಿಕ ಹಲ್ಲೆ ಮಾಡಬಾರ್ದು, ಅದು ಶಿಕ್ಷಾರ್ಹ ಅಪರಾಧ ಅಂತ ನಿನಗೆ ಗೊತ್ತಿಲ್ವಾ ಕೇಳ್ತಾರೆ. ಆದರೂ ಅವಳು ಕಂಪ್ಲೇಂಟ್ ಕೊಟ್ಟರು ನೀನು ಅವಳ ಮೇಲೆ ಮೇಲೆ ಕೈ ಮಾಡ್ತಿದೆಯಲ್ಲ, ನಿನಗೇನು ಹೇಳಬೇಕು ಕೇಳ್ತಾರೆ. ಅದೇ ಕೈಯಲ್ಲೇ ಕೆಲಸ ಕಾರ್ಯ ಬಿಟ್ಟು ನೀನು ಕಂಬಿ ಎಳಿಸ್ಬೇಕು, ಹಂಗೆ ಮಾಡ್ತೀನಿ ನಿಂಗೆ, ನಡಿ ಸ್ಟೇಷನಿಗೆ ಅಂತಾರೆ. ಆಗ ಕೆಳಗಡೆ ಹಾಲಿಗೆ ಬರೋಕ್ಕೂ ಶ ತಾಂಡವಾಗ ಅನಿಸುತ್ತೆ, ನಾನು ಜೈಲಿಗೆ ಹೋದರೆ ನನ್ನ ಆಫೀಸ್ನವರೆಲ್ಲ ಏನು ಹೇಳಬೇ ಹೇಳಬೇಡ ನನಗೆ, ನಿಮಗೂ ನನಗೆ ಶ್ರೇಷ್ಠಂಗೆ ಏಜ್ ಡಿಫ್ರೆನ್ಸ್ ತುಂಬ ಇದೆ ಅಂತಾರೆ. ಮತ್ತು ಭಾಗ್ಯನಂಥ ಒಳ್ಳೆ ಹುಡುಗಿ ಬಿಟ್ಟು ಶ್ರೇಷ್ಠನ ಯಾಕೆ ಮದುವೆ ಆಗಿದೆ ಅಂತೆಲ್ಲ ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂದ್ಕೊಂಡು ನೆನೆಸ್ಕೊಂಡು ಒಂದೇ ಸಲ ನೋ ಅಂದ್ಕೊಂಡು ಕೂಗಿ ಬಿಡ್ತಾನೆ.
ಆವಾಗ ಪೊಲೀಸ್ ಕೇಳ್ತಾರೆ, ಯಾಕಯ್ಯ ಹಂಗೆ ಕಿರ್ಚ್ಕೊಂಡೆ, ಏನಾಯ್ತು ಹಿಂಗೆ ಕೇಳ್ತಾರೆ. ಆಗ ಶ್ರೇಷ್ಠ ಬಂದು ತಾಂಡವ್ ಏನಾಯ್ತು ಹಿಂಗೆ ಕೇಳ್ತಾಳೆ. ಅಷ್ಟೊತ್ತಿಗೆ ಪೂಜಾ ಎತ್ತೆ ಕೈ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕುಸುಮ ಹೇಳ್ತಾರೆ, ಇವಳಿಗೆ ಇನ್ನೆಂತ ಇಂಥ ಮಾನ ಮರ್ಯಾದೆ ಉಳಿಯೋಕೆ ಎಂತ ಇದೆ, ಹೇಳ್ಕೊಂಡೋಗಿ ಇನ್ಸ್ಪೆಕ್ಟರ್ ಇವನ್ನ ಅಂತ ಹೇಳ್ಬಿಡ್ತಾಳೆ ಕುಸುಮ. ಆಗ ಭಾಗ್ಯನಪ್ಪ ಹೇಳ್ತಾನೆ, ಅಳಿಯಂದ್ರೆ ನಿಮ್ಗೆ ಇದೆಲ್ಲ ಬೇಕಾಗಿತ್ತಾ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಸುನಂದ ಹೇಳ್ತಾರೆ, ರೀ ಸ್ವಲ್ಪ ಸುಮ್ಮನೆ ಇರ್ರಿ, ಇನ್ಸ್ಪೆಕ್ಟರ್ ಎರ್ ಎಳ್ಕೊಂಡೋಗಿ ಫಸ್ಟ್ ಇವನ್ನ ಅಂತ ಹೇಳಿಬಿಡ್ತಾಳೆ. ಅಷ್ಟೊತ್ತಿಗೆ ಶ್ರೇಷ್ಠ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಇವತ್ತು ತಾಂಡವನ, ನಂದು ಇವಂದು ಮದುವೆ ಇವತ್ತು ಅಂತ ಪೊಲೀಸ್ ಹತ್ರ ಹೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಹೇಳ್ತಾಳೆ, ಅದು ಮದುವೆ ಆಗ್ತಿರೋದಕ್ಕೆ ಈಗ ಎಳ್ಕೊಂಡು ಹೋಗ್ತಾ ಇರೋದು ಅಂತಾಳೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ನಿಮ್ಗೆ ಏನು ರೈಟ್ಸ್ ಇದೆ ಅಂತ ಇವನ್ನ ಕರ್ಕೊಂಡು ಹೋಗ್ತೀರಾ, ಸುಮ್ಮನೆ ಇದ್ದರೂ ಸರಿ, ಇಲ್ಲ ಅಂದರೆ ಅಂತ ಪೊಲೀಸ್ನವರಿಗೆ ಆವಾಜ್ ಹಾಕ್ತಾಳೆ. ಆಗ ಪೊಲೀಸ್ ಒಂದು ಕಪಾಳಕ್ಕೆ ಕೊಟ್ಬಿಡ್ತಾರೆ ಶ್ರೇಷ್ಠಂಗೆ. ನಿಜ ಹೇಳಬೇಕಂದ್ರೆ ಈ ಶ್ರೇಷ್ಠನು ಅಪರಾಧಿನೇ, ಎಲ್ಲ ವಿಷಯ ಗೊತ್ತಿದ್ಕೊಂಡು ಮದುವೆ ಆಗಕ್ಕೆ ಹೊರಟಿದ್ದಾಳಲ್ಲ ಇವಳು, ದೊಡ್ಡ ಅಪರಾಧಿ ಆಗ್ತಾಳೆ ಇವಳು ಅಂತ ಹೇಳ್ತಾರೆ. ಆಗ ಗುಂಡಣ್ಣ ಭಾಗ್ಯಂಗೆ ಕೇಳ್ತಾನೆ, ಅಮ್ಮ ಪಪ್ಪ ಏನಕ್ಕಮ್ಮ ಕರ್ಕೊಂಡು ಹೋಗೋದು, ನಾವೆಲ್ಲ ಒಟ್ಟಿಗೆ ಇರಬೇಕಂತ ಬಂದಿದ್ದಲ್ವಾ, ಪಪ್ಪನ ಹತ್ರ ಬೇಕಾದ್ರೆ ಸಾರಿ ಕೇಳಕ್ಕೆ ಹೇಳ್ತೀವಿ ಅಂತಾನೆ. ಆಗ ಭಾಗ್ಯ ಹೇಳ್ತಾಳೆ, ಇಲ್ಲ ಮಕ್ಕಳ, ಕೆಲವೊಂದು ತಪ್ಪನ್ನ ಕ್ಷಮಿಸೋಕ್ಕಾಗೋದಿಲ್ಲ, ಅದಕ್ಕೇನು ಶಿಕ್ಷೆ ಅನುಭವಿಸ್ಬೇಕೋ ಅದು ಅನುಭವಿಸ್ಲೇಬೇಕು ಅಂತ ಮಕ್ಕಳಿಗೆ ಹೇಳ್ತಾಳೆ. ಮತ್ತೆ ಪೊಲೀಸ್ ಹತ್ರ ಹೇಳ್ತಾಳೆ, ಕರ್ಕೊಂಡೋಗಿ ಮೇಡಮ್ ಇವ್ರನ್ನ ಅಂತ ಹೇಳ್ತಾಳೆ. ಆಗ ತಾಂಡವು ಒಂದು ನಿಮಿಷ ಅಂತ ಕೂಗ್ತಾನೆ. ಅವಾಗ ಹೇಳ್ತಾನೆ ಪೊಲೀಸ್ ಹತ್ರ, ನಾನು ಮದುವೆ ಆಗೋದಿಲ್ಲ ಮೇಡಮ್, ದಯವಿಟ್ಟು ನನ್ನ ಅರೆಸ್ಟ್ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠಂಗೆ ಶಾಕ್ ಆಗಿ, ತಾಂಡವ್ ನೀನೇನು ಮಾತಾಡ್ತಿದ್ಯಾ, ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಇಲ್ಲಿ ತನಕ ಬಂದು ಈಗ ಈಗ ಹೀಗೆ ಹೇಳ್ತಿದ್ಯಲ್ಲ ಅಂತ ಕೇಳ್ತಾನೆ ಕೇಳ್ತಾಳೆ ಅವಳು. ಆಗ ತಾಂಡವ್ ಹೇಳ್ತಾನೆ, ಇಲ್ಲ ಶ್ರೇಷ್ಠ ನನಗೆ ಆಗ ತಾಂಡವ್ ಹೇಳ್ತಾನೆ, ಇಲ್ಲ ಶ್ರೇಷ್ಠ ನನಗೆ ಮದುವೆಗಿಂತ ಮಾನ ಮರ್ಯಾದೆ ತುಂಬ ಮುಖ್ಯ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಿನಗೆ ನಮ್ಮಿಬ್ಬರು ಮದುವೆಗಿಂತ ಮಾನ ಮರ್ಯಾದೆನೇ ಮುಖ್ಯ ಆಯಿತಾ, ಇಷ್ಟಷ್ಟು ಕಷ್ಟ ಪಟ್ಕೊಂಡು ಮದುವೆ ಆಗಬೇಕಂತ ಬಂದಿದ್ದು ಪ್ರೀತಿಗೆ ಬೆಲೆ ಇಲ್ವಾ ಕೇಳ್ತಾಳೆ. ಆಗ ಸುನಂದನು ಹೇಳ್ತಾಳೆ, ನೀನು ಮಾಡಿದ್ದು ನಿನಗಿದೆ ಅನುಭವಿಸ್ಬೇಕು ನೀನು ಅಂತ ಹೇಳ್ತಾಳೆ. ಆಗ ತಾಂಡವ ಅಪ್ಪನೂ ಹೇಳ್ತಾನೆ, ಶ್ರೇಷ್ಠ ಕರ್ಮ ಅನ್ನೋದಿದೆಯಲ್ಲ ಅದಕ್ಕೆ ನೀನೇ ಉದಾಹರಣೆ ಅಂತ ಹೇಳ್ತಾನೆ. ಆಗ ಅಷ್ಟೊತ್ತಿಗೆ ಶ್ರೇಷ್ಠ ಕೂಗ್ತಾಳೆ, ಸ್ವಲ್ಪ ಎಲ್ಲ ಸುಮ್ಮನೆ ಇರ್ತೀರಾ ಅಂತ ಹೇಳಿ ಭಾಗ್ಯಂಗೆ ಹೇಳ್ತಾಳೆ, ನೀನು ಇಷ್ಟಾಗಿ ಚೀಪಾಗಿ ನಡ್ಕೊತೀಯ ಅಂತ ನಂಗೆ ಗೊತ್ತಿರಲಿಲ್ಲ ಭಾಗ್ಯ ಅಂತಾಳೆ. ಅದಕ್ಕೆ ಭಾಗ್ಯ ನಗಾಡ್ತಾ ಹೇಳ್ತಾಳೆ, ಚೀಪ್ ನಾನಾ, ನಾನು ಚೀಪಾಗಿ ನಡ್ಕೊತಿರೋದಾ, ಇಷ್ಟೇ ಒಳ್ಳೆ ಸಂಸಾರನ ಹಾಳು ಮಾಡಿ ಈ ಥರ ಮಾಡಿದೆಯಲ್ಲ, ಯಾರು ಚೀಪಾಗಿ ನಡ್ಕೊತಿರೋದು ಕೇಳ್ತಾಳೆ. ಆದರೂ ಅವ್ನು ಭಾಗ್ಯನ ಹತ್ರ ಕೇಳ್ತಾನೆ, ಭಾಗ್ಯ ಸಾರಿ ಭಾಗ್ಯ, ನಾನು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ, ಕ್ಯಾನ್ಸಲ್ ಕೂಡ ಮಾಡಿದ್ದೀನಿ, ನೋಡು ಬೇಕಾದರೆ, ಪ್ಲೀಸ್ ಕಂಪ್ಲೇಂಟ್ ವಾಪಸ್ ತಗೋ ಅಂತ ಕೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ನೀವು ಒಪ್ಕೊಂಬೇಡ, ಬೇಡ, ಇವನು ಹೋಗಲ್ಲ, ಒಂದು ನಾಲ್ಕು ದಿನ ಬುದ್ಧಿ ಕಲೀಲಿ, ಸರಿ ತದುಕ್ಲಿ ಇವನಿಗೆ, ನೀನು ಮಾ ಒಪ್ಕೊಂಬೇಡ ನೀನು ಅಂತ ಹೇಳ್ತಾಳೆ.
ಆಗ ತಾಂಡವ, ಅಮ್ಮ ನೀ ಏನಮ್ಮ ಹೇಳ್ತಿದೀಯಾ, ನಾನು ನಿನ್ನ ಮಗ ಅಮ್ಮ ಅಂತಾನೆ. ಆಗ ತಾಂಡವ ಅಪ್ಪ ಹೇಳ್ತಾರೆ, ಏನೋ ತಾಂಡವ ಈಗ ನೆನಪಾಯ್ತಾ ನಿನಗೆ ನಮ್ಮ ಮಗ ಅಂತ ಕೇಳ್ತಾರೆ. ಆದರೆ ಎಲ್ಲರೂ ಹೇಳ್ತಾರೆ, ನನ್ನ ಭಾಗ್ಯ ನಿರ್ಧಾರನೇ ನಮ್ಮ ನಿರ್ಧಾರ ಅಂತ ಹೇಳಿಬಿಡ್ತಾರೆ ತಾಂಡವ ಹತ್ರ. ಆಗ ಮತ್ತೆ ತಾಂಡವ ಕೇಳ್ತಾನೆ ಭಾಗ್ಯಂಗೆ, ಭಾಗ್ಯ ಸಾರಿ ಭಾಗ್ಯ, ಕಂಪ್ಲೇಂಟ್ ವಾಪಸ್ ತಗೋ ಅಂತ. ಆಮೇಲೆ ಭಾಗ್ಯ ಹೇಳ್ತಾಳೆ, ಪೊಲೀಸ್ನವರಿಗೆ ಕಳಿಸ್ತಾಳೆ ವಾಪಸ್ಸು. ಪೊಲೀಸ್ನವ್ರು ಹೋಗ್ತಾರೆ. ಶ್ರೇಷ್ಠಂಗೆ ತಾಂಡವ್ಗೆ ತುಂಬ ಖುಷಿಯಾಗುತ್ತೆ. ಭಾಗ್ಯ ನಂಗೆ ಗೊತ್ತಿತ್ತು ನೀನು ಹಿಂಗೆ ಮಾಡ್ತೀಯ ಅಂತ, ನೀ ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀಯ ಅಂತ ನಂಗೆ ಗೊತ್ತಿತ್ತು ಅಂತ ಶ್ರೇಷ್ಠ ಹೇಳ್ತಾಳೆ. ಆವಾಗ ಭಾಗ್ಯ ತಾಂಡವ್ಗೆ ಹೇಳ್ತಾನೆ ಹೇಳ್ತಾಳೆ, ನೀವು ನಮ್ಮಮ್ಮ ಕಂಪ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸ್ದಾಗ ಒಂದು ಕಂಡೀಷನ್ ಹಾಕಿದ್ರಲ್ಲ, ಅದೇ ಥರ ನಂದು ಒಂದು ಕಂಡೀಷನ್ ಇದೆ, ಆ ಕಂಡೀಷನ್ ಒಪ್ಪಿದರೆ ಮಾತ್ರ ನಾನು ಕೇಸ್ ವಾಪಸ್ ತಗೊತೀನಿ ಅಂತ ಹೇಳ್ತಾಳೆ. ಅದೇನು ಕಂಡೀಷನ್ ಹೇಳು ಭಾಗ್ಯ, ನಾನು ಒಪ್ಕೊತೀನಿ ಅಂತ ಹೇಳ್ತಾನೆ ನಾನು. ಸರಿ ಅಂದ್ಕೊಂಡು ಸೋಫಾದ ಮೇಲೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಬಂದು ಕೂತ್ಕೊಂಡು, ಸರಿ ಹಾಗಾದ್ರೆ ಇವಾಗ ಲೆಕ್ಕ ಚುಕ್ತಾ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣವಾ ಕೇಳ್ತಾರೆ. ಎಲ್ಲರೂ ಅಲ್ಲಿದ್ದವರೆಲ್ಲ ಭಾಗ್ಯಳನ್ನೇ ಬೆರಗಾಗಿ ನೋಡ್ತಾ ಇರ್ತಾರೆ.